ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ DVG Voice Kariyappa. ಇವತ್ತು ಈ ವರದಿಯನ್ನ ಸಮಸ್ತ ಜನತೆಗೆ ತಿಳಿಯಪಡಿಸುತ್ತೇನೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಅಧಿಕಾರಿಗಳು ಜನರ ಸೇವೆಗೋಸ್ಕರ ಇರಬೇಕಾಗಿರ್ತಕ್ಕಂಥ, ಜನರ ಹಣದಲ್ಲಿ ಇರಬೇಕಾಗಿರ್ತಕ್ಕಂಥ ಅಧಿಕಾರಿಗಳು ಇವತ್ತು ದಾರಿ ತಪ್ಪುವಂತ ಕೆಲಸವನ್ನ ಯಾಕೆ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಕ್ಲಿಯರ್ ಆಗಿ ವಿಚಾರವನ್ನು ನಿಮಗೆ ತಿಳಿಸ್ತೀನಿ. ಅದಕ್ಕೆ ನೀವು ನಾವೇನ್ ಮಾಡಬೇಕಾಗಿತ್ತು, ಅಥವಾ ಆ ಅಧಿಕಾರಿಗಳು ಏನ್ ಮಾಡಬೇಕಾಗಿತ್ತು, ಅಥವಾ ಅನ್ಯಾಯ ಮಾಡಿರ್ತಕ್ಕಂಥ ವ್ಯಕ್ತಿಗಳು ಏನ್ ಮಾಡಬೇಕಾಗಿತ್ತು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ವಿಡಿಯೋ ನೋಡಿದ ಮೇಲೆ ಕೆಳಗಡೆ ಕಾಮೆಂಟ್ ಬಾಕ್ಸಲ್ಲಿ ನೀವು ತಿಳಿಸ್ಬೇಕು. ಇದು ದಾವಣಗೆರೆ ಡಿಸ್ಟಿಕ್ಕಿನ ಕತೆ, ದಾವಣಗೆರೆ ಜಿಲ್ಲೆಯ ಕತೆ. ಒಂದು ಜಿಲ್ಲೆ ಅಂತ ಹೇಳಿದ್ರೆ ರಾಜ್ಯದಲ್ಲಿ ಒಂದು ಜಿಲ್ಲೆಗೆ ಏನು ಸ್ಪೆಷಾಲಿಟಿಗಳು ಸಿಗಬೇಕೋ ಅದು ಪ್ರತಿ ಜಿಲ್ಲೆಯಲ್ಲೂ ಸಹ ಸಿಗ್ತವೆ. ಇಲ್ಲಿ ಒಂದು ಜಿಲ್ಲೆಯಲ್ಲಿ ಏನಾಗುತ್ತೆ, ಅದನ್ನೇ ಇನ್ನೊಂದು ಜಿಲ್ಲೆಯಲ್ಲಿ ಸಹ ಅದೇ ರೀತಿಯಾಗಿ ಆಗಿದ್ರೆ ಇದಕ್ಕೆ ಒಂದು ಸಜೆಷನ್ ಅಂತ ಇರುತ್ತೆ. ಆ ಸಜೆಷನ್ ನಮಗೆ ಯಾಕೆ ಸಿಗ್ಲಿಲ್ಲ ಅನ್ನೋದ್ರ ಬಗ್ಗೆ ಸರಿಯಾದ ಮಾಹಿತಿ ನಾವು ನಿಮಗೆ ಕೊಡ್ತಾ ಇಲ್ವೋ, ಅಥವಾ ಅಧಿಕಾರಿಗಳಿಗೆ ಸರಿಯಾದ ಮಾಹಿತಿ ಸಿಕ್ಕಿಲ್ವೋ, ಅಥವಾ ರಾಜಕಾರಣಿಗಳು ಏನಾದರೂ ಎಂಟ್ರಿ ಆಗಿದಾರಾ, ಅಥವಾ ಸರ್ಕಾರಿ ಜಾಗವನ್ನ ಪಾಣಿ ಬರೋ ರೀತಿ ಅವ್ರು ಯಾವ ರೀತಿ ಮಾಡಿಕೊಂಡ್ರು, ಅಥವಾ ಮಾಡಿಕೊಟ್ಟವ್ರು ಏನಾಗಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ನೀವು ನಮಗೆ ಹೇಳಲೇಬೇಕು. ಯಾಕೆ ಅಂತ ಹೇಳಿದ್ರೆ, ಇದು ನಿಮ್ಮದೇ ಧ್ವನಿ. ಸಮಾಜಕ್ಕೆ ಏನಾದರೂ ನಾವು ಕೊಡುಗೆ ಕೊಡಬೇಕು, ಅಥವಾ ನಾವು ಹೇಗೋ ಹುಟ್ಟಿದೀವಿ, ಸಾಯ್ತೀವಿ. ಈ ಹುಟ್ಟು ಸಾವು ಮಧ್ಯ 4 ದಿನಗಳು ಏನು ನಾವು ಇರಬೇಕು, ಆ ಒಂದು ಇರಬೇಕಾದಂಥ ಕ್ಷಣಗಳು ಅಮೂಲ್ಯವಾಗಿರ್ಬೇಕು ಅಂತ ಹೇಳಿದ್ರೆ ಒಂದು ಬುಕ್ಕು ನಾವಾಗಬೇಕು, ಇಲ್ಲ ಬುಕ್ಕು ಒಳಗಿನ ಪುಟ ನಮ್ದಾಗಿರ್ಬೇಕು ಅಂತ ಜೀವನ ಮಾಡುವಂತ ವ್ಯಕ್ತಿಗಳು ಪ್ರತಿಯೊಬ್ಬರು ಸಹ ಈ ವಿಡಿಯೋ ನೋಡಿದ ಮೇಲೆ ಲೈಕ್ ಮಾಡ್ತೀರಾ, ಶೇರ್ ಮಾಡ್ತೀರಾ, ಇಲ್ಲ ಕಾಮೆಂಟ್ ಮಾಡ್ತೀರಾ, ನಿಮಗ್ ಬಿಟ್ಟಿದ್ದು. ಪ್ರತಿ ವ್ಯಕ್ತಿ ಸಮೇತ ಹೋರಾಟ ಮಾಡಬೇಕು ಅಂತ ಹೇಳೋದು ಅವನ ಹೊಟ್ಟೆಪಾಡಿಗೋಸ್ಕರ ಅನ್ನೋದಾದ್ರೆ, ಅವನು ಅವನ ಜೀವನಕ್ಕೋಸ್ಕರ ಹೋರಾಟ ಮಾಡ್ತಾನೆ.
ಎಲ್ಲಿ ಒಂದು ಸ್ಕೀಮ್ ಬರುತ್ತೆ, ಅಲ್ಲಿ ಎಷ್ಟು ಪರ್ಸೆಂಟೇಜ್ ನನಗೆ ಸಿಗುತ್ತೆ ಅಂತ ಹೋರಾಟ ಮಾಡೋ ಹೋರಾಟಗಾರರು ಒಂದು ಕಡೆಗಾದ್ರೆ, ಸಮಾಜವನ್ನೇ ಹಾಳು ಮಾಡಬೇಕು ಅನ್ನೋ ಒಂದು ಹೋರಾಟಗಾರರದು ಒಂದು ತಂಡ ಇರುತ್ತೆ. ಈ ಹೋರಾಟಗಾರರ ತಂಡ ಅಂದ ತಕ್ಷಣನೇ ಏನ್ ನೀನು ಒಬ್ಬನೇ ಪ್ರಾಮಾಣಿಕನಾ? ಯಾಕೆಂದ್ರೆ ನನಗೆ ಬಹಳ ಜನ ಕೇಳುವಂತ ಪ್ರಶ್ನೆ ಅದು. ನನಗೆ ಅನ್ನ ಆಗ್ತಾ ಇರೋದು ನೀವುಗಳು ಪ್ರಶ್ನೆ ಮಾಡಿ, ನನಗೆ ನೋವಾಗಲ್ಲ. ಯಾಕೆ ಅಂತ ಹೇಳಿದ್ರೆ ನಾನು ಏನೇ ಒಂದು ಮಾಡಿದ್ರು ಸಮೇತನು ನಿಮ್ಮ ಹೊಟ್ಟೆಯಲ್ಲಿ ಇರ್ತಕ್ಕಂಥ ಮಕ್ಕಳು ಏನು ಮಾಡಬೇಕು ಆ ಕೆಲಸವನ್ನು ನಾವು ಮಾಡ್ತಾ ಇದೀವಿ ಅಷ್ಟೇನೆ. ಮತ್ತೆ ನಿಮ್ದು ಹೇಗೆ ಆಗುತ್ತೆ? ನನಗೆ ಕೊಡೋರಿದ್ದಾರೆ ಸ್ವಾಮಿ, ನನಗೆ ಜನ ಕೊಡ್ತಾರೆ. ಜನರ ಪ್ರೀತಿಯಿಂದ ಜೀವನ ಮಾಡುವಂತ ಜನನಾಯಕ ಆಗ್ಬೇಕೇ ಹೊರತು ಅಧಿಕಾರಿಗಳು ಕೊಡ್ತಕ್ಕಂಥ ಗಿಂಬಳದಲ್ಲಿ ಜೀವನ ಮಾಡುವಂತ ನಾಯಕ ಆಗಬಾರ್ದು ಅನ್ನೋ ಒಂದು ಉದ್ದೇಶದಲ್ಲಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ರು ಈ ವಿಡಿಯೋ ನೋಡ್ಲೇಬೇಕು. ಇದು ದಾವಣಗೆರೆ ಜಿಲ್ಲೆ ಬಿಳಿಚೋಡು, ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಬಿಳಿಚೋಡು ಗ್ರಾಮದ್ದು. ನಾನು ಯಾವುದನ್ನು ರೈಟಿಂಗಲ್ಲಿ ಬರ್ಕೊಂಡು ಅಥವಾ ಬಾಯ್ಪಾಠ ಮಾಡಿಬಿಟ್ಟು ನಿಮಗೆ ವರದಿಗಳನ್ನು ಮುಟ್ಸೋಲ್ಲ. ಕೆಲವು ಇಂಪಾರ್ಟೆಂಟ್ ಬೇರೆ ಯಾರಾದರೂ ಕಳಿಸಿದ್ರೆ ಮಾತ್ರ ಅದನ್ನು ನಾನು ಸ್ವಲ್ಪ ಕೈಯಲ್ಲಿ ಇಟ್ಕೊಂಡು ಓದ್ಬಿಟ್ಟು ನಿಮಗೆ ತಿಳಿಸುವಂತ ಪ್ರಯತ್ನ ಮಾಡ್ತೀನಿ. ಇನ್ನು ಫೀಲ್ಡಿಗೆ ಡೈರೆಕ್ಟ್ ನಾನೇ ನುಗ್ಗಿ ಮಾಡಿರ್ತಕ್ಕಂಥ ವರದಿಲಿ ಯಾವುದೇ ರೀತಿ ಸ್ಕ್ರಿಪ್ಟ್ಗಳು ರೆಡಿ ಮಾಡ್ಕೊಳ್ಳಲ್ಲ. ಅದಕ್ಕೆ ಅದರಲ್ಲಿ ಇದು ಒಂದು ಸಹ. ಇದು ಬಿಳಿಚೋಡು ಗ್ರಾಮ ಪಂಚಾಯಿತಿ, ಜಗಳೂರು ತಾಲೂಕಿನಲ್ಲಿ ಬರ್ತಕ್ಕಂಥ ಬಿಳಿಚೋಡು ಹೋಬಳಿ ಗ್ರಾಮ ಪಂಚಾಯಿತಿ. ಅಲ್ಲಿ ನಂದೀಶ್ ಅಂತ PDO ಇದ್ದಾರೆ. ಅವರು ನಮಗೆ ಒಳ್ಳೆ ರೀತಿಯಿಂದ ಸಾಥ್ ಕೊಟ್ರು. ಹುಸೇನ್ ತಾಲೂಕ್ ಸರ್ವೆಯವರು, ಅವರು ಸಹ ಒಳ್ಳೆ ರೀತಿಯಿಂದ ಸಾಥ್ ಕೊಟ್ರು. ರೂಲ್ಸು ಕಾನೂನು ಯಾರಿಗೆ ದೊಡ್ಡದು ಯಾರಿಗೆ ದೊಡ್ಡದಲ್ಲ ಅದು ಸರ್ಕಾರಿ ಅಧಿಕಾರಿಗಳಿಗೆ ಸರಿಯಾಗಿ ಗೊತ್ತಿರಬೇಕು. ಇಲ್ಲ ಅಂತಂದ್ರೆ ತಿಳ್ಕೋಬೇಕು. ಅವತ್ತು ಏನಾಯ್ತು ಅನ್ನೋದ್ರ ಬಗ್ಗೆ ಪೂರ್ತಿ ಮಾಹಿತಿನ ಈ ವಿಡಿಯೋದ ಮುಖಾಂತರ ನೋಡಿ. ಅಲ್ಲಿ ಊರಲ್ಲಿರ್ತಕ್ಕಂಥ ಗ್ರಾಮಸ್ಥರ ಮುಖದಲ್ಲಿ ಬರ್ತಕ್ಕಂಥ ಆ ಕಳೆ ನೋಡಿ ನನಗೆ ಸಾರ್ಥಕ ಆಯ್ತು ಅಂತ ಅನಿಸ್ತು. ಏಕೆ ಅಂತ ಹೇಳಿದ್ರೆ ಅದು ಬಿಚ್ಚಗತ್ತಿ ಭರಮಣ್ಣ ನಾಯಕರು ಹುಟ್ಟಿದ ಊರು ಬಿಳಿಚೋಡು. ಬಿಚ್ಚಗತ್ತಿ ಭರಮಣ್ಣ ನಾಯಕರು ಹುಟ್ಟಿದ ಊರು. ಯಾರು ಬಿಚ್ಚಗತ್ತಿ ಭರಮಣ್ಣ ನಾಯಕ ಅಂತ ಹೇಳಿದ್ರೆ ವಾಲ್ಮೀಕಿ ಸಮುದಾಯದ ಹಿರಿಯ ರಾಜ, ಹಿರಿಯ ಪುರುಷ, ತತ್ವ ಪುರುಷ, ಸರ್ವ ಧರ್ಮದ ಹೋರಾಟಗಾರ. ಅಂತಹ ಮುರುಘ ಮಠವನ್ನು ಕಾಣಿಕೆಯಾಗಿ ಕೊಟ್ಟಂತ ಗುರುಭಕ್ತಿ ಇರ್ತಕ್ಕಂಥ ಭರಮಣ್ಣ ನಾಯಕ. ಅದಕ್ಕೆ ಅವರಿಗೆ ಬಿಚ್ಚಗತ್ತಿ ಭರಮಣ್ಣ ನಾಯಕ ಅಂತ ಹೇಳ್ತಾರೆ. ಅಂತ ಗ್ರಾಮದಲ್ಲಿ 70 ವರ್ಷದಿಂದ ಶೆಟ್ಟರ ಮನೆತನದ ಮೂರು ಜನ ಅಣ್ಣ ತಮ್ಮಂದರು ಸರ್ಕಾರಕ್ಕೆ ಮೋಸ ಮಾಡಿದ್ದಾರೆ.
ಇಂಥ ವ್ಯಕ್ತಿಗಳಿಗೆ ಏನ್ ಮಾಡಬೇಕು ನೀವು ತಿಳಿಸಿ. 70 ವರ್ಷದಿಂದ ಹೋರಾಟ ಮಾಡ್ಕೊಂತ ನಾನು ಬಂದಿಲ್ಲ, 70 ವರ್ಷದಿಂದ ಅವ್ರು ಮಾಡ್ಕೊಂತ ಬಂದಿದ್ದಾರೆ. ಅದರಲ್ಲಿ 5 ಗುಂಟೆ ಗ್ರಾಮ ಸ್ವಾಧೀನಕ್ಕೆ ಸೇರಿರ್ತಕ್ಕಂಥ 5 ಗುಂಟೆಯನ್ನ ಅವ್ರ ಹೆಸರಿಗೂ ಸಹ ಮಾಡ್ಕೊಂಡಿದ್ದಾರೆ. ಪಾಣಿ ಬರೋ ರೀತಿಯಲ್ಲಿ ಮಾಡ್ಕೊಂಡಿದ್ದಾರೆ. ಪಾಣಿಯ ನಂಬರ್ಗಳನ್ನೇ ಬದಲಾವಣೆ ಮಾಡಿದ್ದಾರೆ. ಆ ಸಮಯದಲ್ಲಿದ್ದಂತ ಅಧಿಕಾರಿ ಯಾರು ಅಂತ ಸರ್ಕಾರಿ ಅಧಿಕಾರಿಗಳು ತಿಳಿಸ್ಬೇಕೇ ಹೊರತು ನಾವು ತಿಳಿಸಕ್ಕಾಗುತ್ತಾ? ಲೇಜಿ ಆನ್ಸರ್ ಕೊಡ್ತಾರೆ ಅಧಿಕಾರಿಗಳು. ಅಲ್ಲಿಂದ ಸೀದಾ ನಾವು ಏನ್ ಮಾಡ್ತೀವಿ, ಇಒ ಹತ್ರ ಹೋಗ್ತೀವಿ. ಇಒ ಕೆಂಚಪ್ಪನವರು, ಜಗಳೂರು ತಾಲೂಕ್ ಇಒ ಕೆಂಚಪ್ಪನವ್ರು ಹೇಳ್ತಾರೆ, ಸರ್ ನನ್ನಿಂದ ಏನಾಗುತ್ತೋ ಅದೆಲ್ಲ ಮಾಡ್ಬಿಡ್ತೀನಿ ಅಂತ ಹೇಳ್ತಾರೆ. ನಾನು ಏನ್ ಮಾಡ್ತೀನಿ ನೋಡಿ, ಗ್ರಾಮ ಠಾಣಕ್ಕೆ ಸೇರಿರ್ತಕ್ಕಂಥ ಜಾಗದಲ್ಲಿ ಸ್ವಂತ ಅವ್ರ ಹೆಸರು ಮಾಡಿಸ್ಕೊಂಡಿರೋದಲ್ದನೆ ಅವ್ರ ಹೆಸರಿಗೆ ಪಾಣಿ ಇವತ್ತಿಗೂ ಓಡ್ತಾ ಇದೆ. ಅದು ಗ್ರಾಮ ಸ್ವಾಧೀನಕ್ಕೆ ಸೇರಿರ್ತಕ್ಕಂಥ ಜಾಗ ಅಂತ ಹೇಳಿ ಸರ್ವೆದವ್ರು ಕೊಟ್ಟಿದ್ದಾರೆ. ಆಕಾರ ಬಂದಿಯಲ್ಲಿದೆ, ಸರ್ವೇಲ್ ಸೇರ್ಕೊಂಡಿದೆ, ಹದಬಸ್ತಲ್ಲಿದೆ. ಮತ್ ಮಾಡಿಕೊಟ್ಟಿರೋದನ್ನ ಇವರು ಹಿಡ್ಕೋಬೇಕು ಹೊರತು ಅಧಿಕಾರಿಗಳನ್ನು ಹಿಡ್ಕೋಬೇಕು. ಮಾಡಿಕೊಟ್ಟಿರ್ತಕ್ಕಂಥ ಅಧಿಕಾರಿ ಹಿಡ್ಕೋಬೇಕು. ಎಷ್ಟನ್ನ? 5 ಗುಂಟೆ. ಇನ್ನ 7 ಗುಂಟೆನ ಗ್ರಾಮ ಸ್ವಾಧೀನಕ್ಕೆ ಇದೆ ಅಂತ ತಿಳ್ಕೊಂಡು ಅದನ್ನು ಸಹ ಇವರೇ ಬಳಸ್ಕೊಂತ ಇದ್ದಾರೆ. ಅಲ್ಲಿಗೆ 12 ಗುಂಟೆ, 12 ಗುಂಟೆ ಜಮೀನನ್ನ ಇವರು ಸ್ವಂತಾಗಿ 70 ವರ್ಷದಿಂದ ಬಳಕೆ ಮಾಡ್ಕೊಂತ ಬಂದಿದ್ದಾರೆ. ಈಗ ಆ 3 ಜನ ಅಣ್ಣ ತಮ್ಮಂದ್ರಿಗೆ ಏನ್ ಮಾಡ್ಬೇಕು? ಅವ್ರ ಮಕ್ಕಳು ಸಹ ಇವತ್ತು ಪಾಣಿಗಳು ಓಡ್ತಾ ಇದ್ದಾವೆ. ಇದು ಮಕ್ಕಳ ತಪ್ಪಲ್ಲ, ಮೊಮ್ಮಕ್ಕಳು ತಪ್ಪಲ್ಲ, ಮೊದಲಿಂದ ಮಾಡ್ಕೊಂತ ಬಂದು ಈಗ್ಲೂ ನಮ್ದು ಅಂತ ವಾದ ಮಾಡ್ತಾ ಇದಾರಲ್ಲ ಈ ಪರಮೇಶ್, ಪ್ರಕಾಶ್, ಕೊಟ್ರೇಶ್, ಇವ್ರಿಗೆ ಹಾಕ್ರಿ ಮೊದಲು. ಕಾನೂನು ಪ್ರಕಾರ ಏನಿದೆ, ಸರ್ಕಾರದ ಜಾಗವನ್ನ ತನ್ನ ಹದಿರದಲ್ಲಿಟ್ಟುಕೊಂಡು ಏನಾದರೂ ಸರ್ಕಾರಕ್ಕೆ ಮೋಸ ಮಾಡಿದ್ದರೆ 3 ವರ್ಷ ಜೈಲು ಶಿಕ್ಷೆ, 10,000 ದಂಡ. ಇದು ಕಾನೂನಲ್ಲಿದೆ. ಆದ್ರೆ ಅದು ಯಾವಾಗ ಆಗುತ್ತೆ ಅಂತ ಹೇಳಿದ್ರೆ, ಈ ಅಧಿಕಾರಿಗಳು ಲಂಚದ ಆಸೆಯನ್ನು ಬಿಟ್ಟು ಅಧಿಕಾರಿಗಳು ಅವರ ಕೆಲಸವನ್ನು ಕರೆಕ್ಟಾಗಿ ಮಾಡಿದ್ರೆ ಅವರು ಜೈಲಿಗೆ ಹೋಗ್ತಾರೆ. ಆ ಕೆಲಸಗಳನ್ನ ಇಒನು ಮಾಡ್ತಾ ಇಲ್ಲ, ಸಿಇಒನು ಮಾಡ್ತಾ ಇಲ್ಲ. ಯಾಕೆ? ರಾಜಕಾರಣಿಗಳೇನಾದ್ರೂ ಎಂಟ್ರಿ ಆಗಿದಾರಾ?
ರಾಜಕಾರಣಿಗಳು ಅಂದ್ರೆ ಯಾರು? ಆ ಏರಿಯಾ MLA ದೇವೇಂದ್ರಪ್ಪನ ಅಥವಾ ನಮ್ಮ ಜಿಲ್ಲೆಯ MP Prabha Mallikarjuna? ಇಲ್ಲಿ ಕಾನೂನಿಗಿಂತ ದೊಡ್ಡವರು ಯಾವ ರಾಜಕಾರಣಿನೂ ಇಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಇದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಮಾತೆ. ಸತ್ಯ ಕರೆಕ್ಟ್ ಆಗಿರಬೇಕು. ಆ ಆದೇಶದ ಪ್ರಕಾರವಾಗಿ ಸರ್ಕಾರದ ಜಮೀನು ಅಂತ ಏನಾದ್ರೂ ಸಾಬೀತಾಯ್ತು ಅಂತ ಹೇಳಿದ್ರೆ ಇಮ್ಮಿಡಿಯೇಟ್ ಆಗಿ ಆಕ್ಷನ್ ತಗೊಂತೀನಿ ಅಂದಂತ CEO, EO ಇವತ್ತೇನು ಉತ್ತರ ಕೊಡ್ತಾ ಇದ್ದಾರೆ ನಿಮಗೆ ಸಂಬಂಧಪಟ್ಟಂಗೆ? ಅದರಲ್ಲಿ ಏನಾದರೂ ನಿಮ್ಮ ದಾಖಲಾತಿಗಳು ಇದ್ರೆ ನೋಡಿ, ಯಾವ ರೀತಿ ಬೇಕಾದ್ರೂ ಈ ಅಧಿಕಾರಿಗಳು ಟರ್ನ್ ಮಾಡ್ತಾರೆ. ಅದರಲ್ಲಿ ಬೇರೆ ಬೇರೆ ಆಪ್ಷನ್ಸ್ಗಳು ಬರ್ತವೆ, ಅದನ್ನ ಇವರೇ ಸೃಷ್ಟಿ ಮಾಡಿಕೊಡ್ತಾರೆ. ನೀವು ತಿಳ್ಕೊಬೇಕು ಅದನ್ನ. ಇಷ್ಟು ವರ್ಷ ಇಲ್ಲಿದ್ದು ಈಗ ಯಾಕೆ? ಇಷ್ಟು ವರ್ಷ ಇಲ್ಲಿದ್ದು ಈಗ ಯಾಕೆ? ಹಳೆ ಪತ್ರಗಳನ್ನೇ ತೆಗಿಸ್ಬಿಡ್ತಾರ ಇವರು? ಇದು ನಮ್ಮ ವಾಸ್ತವ್ಯ ಗೊತ್ತಾಗಬೇಕು. ಇಲ್ಲಿ ಯಾರು ಯಾರು ದೊಡ್ಡವರಲ್ಲ, ಸತ್ಯವಾಗಿ ಯಾರು ಹೋಗ್ತಾರೋ ಅವರೇ ದೊಡ್ಡವರು. ಈ ಒಂದು ಗ್ರಾಮ ಪಂಚಾಯಿತಿಯ ವಿಚಾರ ಅಲ್ಲ, ಕಾಡಜ್ಜಿ. ಇನ್ನು ಕೆಲವು ಗ್ರಾಮಗಳಲ್ಲಿ ಗುಪ್ತವಾಗಿ ನಡೀತಾ ಇದೆ. ಎಷ್ಟೋ ಗ್ರಾಮ ಪಂಚಾಯಿತಿಗಳಲ್ಲಿ ಬಾತ್ರೂಮ್ ದುಡ್ಡುಗಳನ್ನೇ ತಿಂದು PDOಗಳು ಬಿಲ್ ತಗೊಂಡಿರ್ತಕ್ಕಂಥ ವರದಿಗಳನ್ನ ಮುಂದಿನ ದಿನಗಳಲ್ಲಿ ನಿಮಗೆಲ್ಲರಿಗೂ ತಿಳಿಸ್ತೀನಿ. ಇದು ಒಂದು ತಾಲೂಕಿನ ಅಥವಾ ಒಂದು ಗ್ರಾಮದ ಅಥವಾ ಒಂದು ಪಂಚಾಯಿತಿಯ ಕತೆ. ಆದರೆ ರಾಜ್ಯದಲ್ಲಿರ್ತಕ್ಕಂಥ ಪಂಚಾಯಿತಿಗಳಲ್ಲಿ ಇನ್ನೂ ಯಾವ ಮಟ್ಟಕ್ಕೆ ಭ್ರಷ್ಟಾಚಾರ ನಡೆದಿರಬಹುದು ನೀವೇ ಊಹೆ ಮಾಡಿ. ಯಾವುದಾದ್ರೂ ಪಂಚಾಯಿತಿಯಲ್ಲಿ ಸಂಬಂಧಪಟ್ಟಂತ ಯುವಕರಿಗೆ ಯಾರ ಮೇಲಾದರೂ ದಬ್ಬಾಳಿಕೆ ಆಗಿದ್ರೆ ನನ್ನ ನಂಬರಿಗೆ ಕರೆ ಮಾಡಿ, ನಾನು ಆ ಜಾಗದಲ್ಲಿರ್ತೀನಿ. ಯಾಕೆ ಅಂತ ಹೇಳಿದ್ರೆ DVG Voice ನಿಮ್ಮದೇ ಧ್ವನಿ. ನಮಸ್ಕಾರ.
ಕುಂಚೋಡು ಹೋಬಳಿಯ 150 ಬಾರ್ ಎಷ್ಟು ಸರ್ ಸರ್ವೆ ನಂಬರ್? 151/9ರ ಒಂದರಲ್ಲಿ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಜಾಗನ ಇವತ್ತು ಮಾನ್ಯ ಸರ್ವೇರು ಮತ್ತು PDO ಅವರ ಸಮಕ್ಷಮದಲ್ಲಿ ಈ ಗ್ರಾಮ ಠಾಣೆಗೆ ವ್ಯಾಪ್ತಿಗೆ ಬರ್ತಕ್ಕಂಥ ಜಾಗನ ಸರ್ವೆ ಮಾಡಿಬಿಟ್ಟು ಗ್ರಾಮ ಠಾಣೆಗೆ ವಹಿಸಿಕೊಟ್ಟಿದ್ದಾರೆ. ಆಮೇಲೆ ಸುಮಾರು 60, 45, 50 ವರ್ಷಗಳಿಂದ ಒಬ್ಬ ಕಸಗಿಯವರು ನಮ್ಮದೇ ಜಾಗ ಅಂತಂದೇಳಿ ದುರುಪಯೋಗ ಪಡ್ಕೊಂಡು ಕಮರ್ಷಿಯಲ್ ಮಾಡ್ಕೊಂಡು ಬಾಡಿಗೆಯನ್ನು ವಸೂಲಿ ಮಾಡ್ತಿದ್ರು. ಈ ಜಾಗ ಸರ್ಕಾರದ್ದು ಮತ್ತು ಗ್ರಾಮ ಠಾಣೆಗೆ ಸೇರಬೇಕು. ಅದನ್ನು ಮುಂದಿನ ದಿನಗಳಲ್ಲಿ ಮಾನ್ಯ ಈಗ ಹದ್ಬಸ್ತು ಮಾಡಿದ್ಮೇಲೆ 24 ಗುಂಟೆ ಬಂದಿದೆ. ಈ ಬಾರ್ಡರ್ ತನಕ ಈ ಗ್ರಾಮ ಠಾಣೆ ವ್ಯಾಪ್ತಿಗೆ ಸೇರ್ತಕ್ಕಂಥದ್ದು ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಗ್ರಾಮ ಅಭಿವೃದ್ಧಿಗೆ ಮತ್ತು ಪಂಚಾಯತಿಯನ್ನು ಡೆವಲಪ್ಮೆಂಟ್ ಮಾಡೋದಕ್ಕೆ ಮಾನ್ಯ PDOಗಳು ಕ್ರಮ ವಹಿಸಿ ಮುಂದಿನ ಕ್ರಮವನ್ನು ನಮ್ಮ PDO sir ಇದನ್ನು ಮಾಡಬೇಕಾಗಿ ನಾವು ಮನವಿ ಮಾಡ್ಕೊಂತ ಗ್ರಾಮಸ್ಥರೆಲ್ಲ ಸೇರಿ.
ಆಮೇಲೆ ಈ ಹಿಂದೆ ಬುದ್ಧಿಜೀವಿಗಳು ನಮ್ದು ಅಂತಂದೇಳಿ ಪಾಣಿಯನ್ನ ಸುಮ್ಮನೆ ಸೃಷ್ಟಿ ಮಾಡಿದ್ರು, ನಮ್ದು ಅಂತ ಹೇಳೋರು. ಆಗ ಈಗ ಅದು ವಜಾ ಆಗಿರೋದ್ರಿಂದ ಇಲ್ಲಿ ಯಾರು ಬರೋಕ್ಕೆ ಇದಾಗ್ತಿಲ್ಲ. ಈ ಇರ್ತಕ್ಕಂಥದನ್ನ ಏನು ಅಕ್ರಮವಾಗಿ ಕಟ್ಟಿರ್ತಕ್ಕಂಥ ಬಿಲ್ಡಿಂಗ್ ಅನ್ನ ತೆರವುಗೊಳಿಸಿ ಅದನ್ನ ಪಂಚಾಯತಿಯವರು ವ್ಯಾಪ್ತಿಗೆ ವಶಪಡಿಸಬೇಕಾಗಿ ನಾವು ಅವ್ರನ್ನ ಮನವಿ ಮಾಡಿ ಕೇಳ್ಕೊಳ್ತೀವಿ.
ಯಾರು ಮಾಡ್ತಾ ಇದ್ರು ಅವ್ರ ಹೆಸರು?
ಪರಮೇಶಪ್ಪ ಮತ್ತೆ ಕೊಟ್ರಪ್ಪ ಮತ್ತೆ ಪ್ರಕಾಶ್ ಇವರು ಅವ್ರನ್ನ ನಮ್ದು ಅಂತ ಹೇಳಿಬಿಟ್ಟು ಸ್ವಾಧೀನದಲ್ಲಿ ಇದ್ರು. ಈಗ ಅದನ್ನ ವಶಪಡಿಸಬೇಕಾಗಿ ನಾವು ಹೇಳ್ಕೊಳ್ತೀವಿ.
PDO sir, PDO sir.
ಈಗ ಬೆಂಚೋಳು ಗ್ರಾಮದ 151/1 ಸರ್ವೆ ನಂಬರಲ್ಲಿ ಗ್ರಾಮ ಠಾಣಕ್ಕೆ ಮೀಸಲಿಸಿದ ಜಾಗ 12 ಗುಂಟೆ ಜಾಗ ಇತ್ತು. ಸೊ ಅದನ್ನು ಒತ್ತುವರಿ ಆಗಿತ್ತು. ಹಾಗಾಗಿ ಅದನ್ನು ಗ್ರಾಮಸ್ಥರು ಮನವಿ ಕೊಟ್ಟಿದ್ದರು. ಆ ಹಿನ್ನೆಲೆಯಲ್ಲಿ ನಾನು ADLR ಅವರಿಗೆ ಇಂಟರ್ನ್ ನನಗೆ ಹದ್ದುಬಸ್ತು ಮಾಡಿಕೊಡಿ ಅಂತ ನಾನು ಕೂಡ ಮನವಿ ಕೊಟ್ಟಿದ್ದೆ. ಆ ಹಿನ್ನೆಲೆ ಇವತ್ತು ತಾಲೂಕು ಸರ್ವೇಯರು ಹುಸೇನ್ ಸರ್ ಮತ್ತು ಅವರ ಸಿಬ್ಬಂದಿ ವರ್ಗದವರು ಬಂದ್ಬಿಟ್ಟು ಇವತ್ತು ಅಲ್ಲಿ ಆ ಗ್ರಾಮ ಠಾಣಾ ಜಾಗವನ್ನು ಗುರುತಿಸಿ ಅಳತೆ ಮಾಡಿಕೊಟ್ಟಿದ್ದಾರೆ. ಆ ಜಾಗವನ್ನು ಗ್ರಾಮ ಠಾಣಕ್ಕೆ ನಾವು ಇವತ್ತು ವಶಪಡಿಸಿಕೊಂಡಿದ್ದೇವೆ. ಅದನ್ನು ಹದ್ದುಬಸ್ತು ಮಾಡಿಕೊಟ್ಟಿದ್ದಾರೆ, ಕಲ್ಲು ಹಾಕಿಕೊಟ್ಟಿದ್ದಾರೆ. ಇವತ್ತು ಆ ಸುತ್ತ ನಾವು ಟ್ರಂಚ್ ಮಾಡಿಬಿಟ್ಟು ಅದನ್ನು ನಾವು ನಮ್ಮ ಸ್ವಾಧೀನಕ್ಕೆ ತಗೊಳ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಈ ಜಾಗಕ್ಕೆ ಸಂಬಂಧಪಟ್ಟಂತೆ ಏನಿದೆ, ಯಾರು ಎನ್ಕ್ರೋಚ್ ಮಾಡಿದರೆ ಅವರು ಕೂಡ ನಾವು ನೋಟಿಸ್ ಕೊಟ್ಟು ಅವ್ರದ್ದು ಏನಿದೆ ಲೀಗಲ್ ಡಾಕ್ಯುಮೆಂಟ್ಸ್ ಏನಿದೆ ಅವುಗಳನ್ನ ವೆರಿಫೈ ಮಾಡ್ತೇವೆ. ಸೊ ಆನಂತರ ಈ ಗ್ರಾಮ ಠಾಣಾ ಜಾಗದಲ್ಲಿ ನಮ್ಮ ಮುಂದಿನ ಪಂಚಾಯಿತಿ ಅಭಿವೃದ್ಧಿಗೋಸ್ಕರ ಮಳ್ಳಿಯನ್ನು ಕಟ್ಟೋದು ಅಥವಾ ಮುಂದಿನ ಯಾವ್ದಾದ್ರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿ ಪಂಚಾಯತಿಗೆ ನಾವು ಸಂಪನ್ಮೂಲ ಕ್ರೋಢೀಕರಣದತ್ತ ನಾವು ದಿಟ್ಟ ಹೆಜ್ಜೆಯನ್ನು ಇಡ್ತಾ ಇದ್ದೇವೆ ಅಂತ ಹೇಳಿ ನಾನು ಈ ಸಮಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎಲ್ರಿಗೂ thank you.